ಇನ್ನು ಗುರುಜಿ, ಹನ್ನೆರಡು ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ ಹಾಗಿದ್ರೆ?
ಈ ದಿನದ ತಿಥಿ ಮತ್ತು ನಕ್ಷತ್ರ ಸ್ವಾತಿ ನಕ್ಷತ್ರ ವಿಶೇಷವಾಗಿ ನವಗ್ರಹಗಳ ಆರಾಧನೆ ಮೇರೆಗೆ, ಅಂದರೆ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ಬೆಶ್ಚ ರಾಹುವೇ ಕೇತುವೇ ನಮಃ. ನವಗ್ರಹಗಳಿಂದ ಈ ದಿನದ ಜಾತಕದ ಫಲ. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಹಣಕಾಸಿನಲ್ಲಿ ಒಂದು ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಎರಡನೆಯದಾಗಿ ಕುಟುಂಬದಲ್ಲಿ ಕಲಹ ಅನ್ನುವಂಥದ್ದು ಇರುವಂಥದ್ದು, ಕುಟುಂಬದಲ್ಲಿ ಮನಸ್ತಾಪಗಳು ಇರುವಂಥದ್ದು ಆದಷ್ಟು ಬೇಗ ಸಂಪೂರ್ಣವಾಗಿ ಈ ದಿನ ಪರಿಹಾರ ಮಾರ್ಗ ಮತ್ತು ಇನ್ನೆಂದೂ ಜಗಳಗಳು ಮನಸ್ತಾಪಗಳು ಬರುವುದಿಲ್ಲ. ಈ ದಿನ ಮನೆ ದೇವರಿಗೆ ಹರಕೆ ಅನ್ನುವಂಥದ್ದು ಕಟ್ಟಿಕೊಂಡು ಮನಸ್ತಾಪಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಮ ತಂದುಕೊಂಡಾಗ ನಿಮ್ಮ ಸಂಕಲ್ಪ ಅನ್ನುವಂಥದ್ದು ಈಡೇರಿಸುತ್ತೆ. ಮನೆ ಕುಟುಂಬದಲ್ಲಿ ಮತ್ತು ಯಾವತ್ತಕ್ಕೂ ಕೂಡ ಜಗಳಗಳು ಅನ್ನುವಂಥದ್ದು ಬರೋದಿಲ್ಲ, ವಿಶೇಷವಾಗಿ ಮೇಷರಾಶಿಯವರಿಗೆ. ಮತ್ತು ವೃಷಭ ರಾಶಿಗೆ ಸಂಬಂಧಪಟ್ಟಂತೆ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಆರ್ಥಿಕವಾದ ಸ್ಥಾನಮಾನ ಲಭಿಸುತ್ತೆ. ನಿಮಗೊಂದು ಗಣ್ಯವ ಗಣ್ಯ ಸ್ಥಾನ ಅನ್ನುವಂಥದ್ದು ಬರುವಂಥದ್ದು. ನೂರು ಜನಗಳ ಮುಂದೆ, ಹತ್ತು ಜನಗಳ ಮುಂದೆ ನಿಮಗೊಂದು ಸ್ಥಾನಮಾನ ಅನ್ನುವಂಥದ್ದು ವಿಶೇಷವಾಗಿ ಇದೆ. ಮತ್ತು ನಿಮ್ಮ ಜ್ಞಾನವನ್ನು, ನಿಮಗೆ ಇರುವಂತಹ ಒಂದು ಚೈತನ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋಕ್ಕೋಸ್ಕರ, ನಿಮ್ಮ ತೋರ್ಪಡಿಕೊಳ್ಳಿಕ್ಕೋಸ್ಕರ ನಿಮಗೆ ಒಂದು ಉನ್ನತವಾದ ಸ್ಥಾನ ಅನ್ನುವಂಥದ್ದು ಸಿಗುತ್ತೆ, ಉಪಯೋಗಿಸ್ಕೊಳ್ಳಿ. ಮತ್ತು ಸ್ನೇಹಿತರಿಂದನೂ ಕೂಡ ಒಂದು ಪ್ರಬಲವಾದ ಫಲ ಅನ್ನುವಂಥದ್ದು ದಕ್ಕುತ್ತಾ ಇದೆ, ಅದನ್ನು ಕೂಡ ಸರಿಪಡಿಸ್ಕೊಳ್ಳಿ. ಎಲ್ಲವನ್ನೂ ಕೂಡ ನಿಮ್ಮಂತೆ ಆಗುತ್ತದೆ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಕೆಲಸ ಕಾರ್ಯಗಳು ಮತ್ತು ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ಸಂಬಂಧಪಡುವಂತಹ ಅವರು ಎಜುಕೇಷನ್ ಮಾಡುವಂತಹ ಯಾವುದು ಮಾಡಿದಾರೋ ಅದರಲ್ಲಿ ನಿಮಗೆ ಒಂದು ಉದ್ಯೋಗ ಸಿಗುವಂತಹ ಮಾರ್ಗ ಅನ್ನುವಂಥದ್ದಿದೆ. ಇವತ್ತು ಅಪ್ಲಿಕೇಶನ್ ಹಾಕಿ. ಮತ್ತು ಎಷ್ಟೋ ದಿನಗಳಿಂದ ಬೇರೆಯವರು ಕೂಡ ಉದ್ಯೋಗಕ್ಕೋಸ್ಕರ ಯಾವುದು ನಿಮಗೆ ಅಡೆತಡೆಗಳು ಅನ್ನುವಂಥದ್ದು ಆಗ್ತಾ ಇದೋ ಅದನ್ನು ಇವತ್ತು ಸೂರ್ಯ ನಮಸ್ಕಾರದಿಂದ ಸೂರ್ಯನಿಗೆ ನಮಸ್ಕಾರ ಮಾಡಿ ನೀವು ದಿನನಿತ್ಯದ ಏನು ಇಷ್ಟ ದೇವರನ್ನು ಕೂಡ ಆರಾಧನೆ ಮಾಡಿಕೊಂಡು ಇವತ್ತು ಅಪ್ಲಿಕೇಶನ್ ಮಾ ಹಾಕಿದ್ರೆ ಆದಷ್ಟು ಬೇಗ ನಿಮಗೆ ಉದ್ಯೋಗ ಅನ್ನುವಂಥದ್ದು ಲಭಿಸುತ್ತದೆ. ಮತ್ತು ಕಟಕ ರಾಶಿಯವರಿಗೆ ಕಟಕ ರಾಶಿಯವರಿಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಯಾವುದು ರೂಪದಲ್ಲೂ ಕೂಡ ತುಂಬ ದಿನಗಳಿಂದ ಅನಾರೋಗ್ಯ ಅನ್ನುವಂಥದ್ದು ನಿಮಗೆ ಡಾಕ್ಟರ್ ಹತ್ರ ಹೋದ್ರೂ ಕೂಡ ಮತ್ತು ನಿಮ್ಮ ಸ್ವಯಂ ಆಯುರ್ವೇದಿಕದಿಂದ ಆಗಿರ್ಬೋದು, ಆಹಾರ ಪದ್ಧತಿಗಳಿಂದ ಆಗಿರ್ಬೋದು, ಆರೋಗ್ಯದಲ್ಲಿ ನಿಮಗೆ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅಂತಂದರೆ ಚೇತರಿಸ್ಕೊಳ್ಳೋದಕ್ಕೆ ಕಷ್ಟ ಅನ್ನುವಂಥದ್ದು ಆಗ್ತಾ ಇದೆ. ಅದನ್ನು ಈ ದಿನ ವಿಶೇಷವಾಗಿ ವಿಭೂತಿಯಿಂದ ಮತ್ತು ಬಿಲ್ಲಪತ್ರೆಯಿಂದ ನೀವು ಇದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು ಕಟಕ ರಾಶಿಯವರಿಗೆ ವಿಶೇಷವಾಗಿ ಇವತ್ತು ಲಭಿಸುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಗಮನ ಅನ್ನುವಂಥದ್ದು ಗಂಭೀರವಾಗಿ ತೆಗೆದುಕೊಳ್ಳಿ, ಎಲ್ಲ ರೂಪದಲ್ಲೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಮತ್ತು ಸಿಂಹ ರಾಶಿಯವರಿಗೆ ಸಿಂಹ ರಾಶಿಯವರಿಗೆ ವಿಶೇಷವಾಗಿ ತನ್ನ ಗುಣ ಅನ್ನುವಂಥದ್ದು, ತಮ್ಮ ವೀಕ್ನೆಸ್ ಅನ್ನುವಂಥದ್ದು ಬಿಟ್ಕೊಡ್ಬಾರ್ದು. ತಮ್ಮ ಗುಣ ಅನ್ನುವಂಥದ್ದು ನಿಮಗೆ ದೌರ್ಬಲ್ಯ ಆಗಬಾರದು ಬೇರೆ ಜನಗಳಿಂದ. ಅದಕ್ಕಾಗಿ ನಿಮ್ಮ ಜ್ಞಾನವನ್ನು ನೀವು ನಿಮ್ಮ ಪಂಚೇಂದ್ರಿಯಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. ನೀವು ಮಾಡುವಂತಹ ಕೆಲಸ ಕಾರ್ಯಕ್ಕೆ ಒಂದು ದೃಢವಾದ ಸಂಕಲ್ಪ ಇಟ್ಕೊಂಡು ಮುನ್ನೆ ಮುನ್ನ ಮುನ್ನೆ ಹೆಜ್ಜೆ ಹಾಕಿ. ಮತ್ತು ಯಾರು ನಿಮಗೆ ಹಿತೈಷಿಗಳು ಅನ್ನುವಂಥದ್ದು ಇರ್ತಾರೋ ಅವರು ಸ್ವಲ್ಪ ಸಾಧ್ಯವಾದಷ್ಟು ನಿಮಗೆ ಸ್ವಲ್ಪ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಏನಿದೆಯೋ ಅವುಗಳನ್ನ ತಿಳ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಆಲೋಚನೆಯಿಂದಲೇ ನೀವು ಹೆಜ್ಜೆ ಹಾಕಿ ಎಲ್ಲ ರೂಪದಲ್ಲೂ ಒಳ್ಳೆಯದಾಗುತ್ತದೆ. ಮತ್ತು ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಈ ದಿನ ಕಂಕಣ ಭಾಗ್ಯ ಬಲದಲ್ಲೂ ಕೂಡ ಕೂಡಿ ಬರ್ತೈತೆ. ಮತ್ತು ದೂರದ ಸಂಬಂಧಿಗಳಿಂದನೋ ದೂರದ ಸ್ನೇಹಿತರಿಂದನೂ ಕೂಡ ನಿಮಗೆ ಹೊಸ ವಿಷಯ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತದೆ. ಮತ್ತು ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಒಂದು ಮಂಗಳ ಕಾರ್ಯ ಅನ್ನುವಂಥದ್ದು ನಡಿಬೇಕಾಗಿರುತ್ತದೆ. ಅದನ್ನು ಸ್ವಲ್ಪ ದೇವರು ದಿಂಡ್ರು ಪೂಜೆ ಪುನಸ್ಕಾರ ಅನ್ನುವಂಥದ್ದು ನಿಮಗೆ ಗೊ ಶಕ್ತಿಯಾನುಸಾರ ಮನೆ ಕುಟುಂಬದಲ್ಲಿ ಒಂದು ಪೂಜೆ ಪುನಸ್ಕಾರ ಅನ್ನುವಂಥದ್ದು ಮಾಡಿ ಆದಷ್ಟು ಬೇಗ ಮನೆ ಕುಟುಂಬಕ್ಕೇನೆ ನಿಮಗೂ ಎಲ್ಲ ರೂಪದಲ್ಲೂ ಕೂಡ ಒಂದು ಹೊಸ ಉನ್ನತವಾದ ಶಕ್ತಿ ಬರುತ್ತದೆ ಅನ್ನುವಂಥದ್ದು ಈ ಪೂಜೆ ಫಲದಿಂದ ದಕ್ಕಿಸ್ಕೋಬಹುದು. ಮತ್ತು ತುಲಾರಾಶಿಯವರಿಗೆ ತುಲಾರಾಶಿಗೆ ಸಂಬಂಧಪಡುವಂತಹ ಹಣಕಾಸಿನಲ್ಲಿ ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಇದ್ದಾವೆ. ಮತ್ತು ಆರೋಗ್ಯದಲ್ಲೂ ಮತ್ತು ಉದ್ಯೋಗದಲ್ಲೂ ಕೂಡ ಸ್ವಲ್ಪ ಅಡೆತಡೆಗಳು ಅನ್ನುವಂಥದ್ದು ಬರ್ತಾ ಇದ್ದಾವೆ. ಅವುಗಳನ್ನ ಸ್ವಲ್ಪ ಸರಿಪಡಿಸ್ಕೊಳ್ಳಿ. ನಿಮ್ಮ ಜ್ಞಾನಕ್ಕೆ ಸಂಬಂಧಪಡುವಂತಹ, ನಿಮ್ಮ ಯೋಗ್ಯತೆಗೆ ಸಂಬಂಧಪಡುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ಸಂಪರ್ಕ ಅನ್ನುವಂಥದ್ದು ಇಟ್ಕೊಂಡಾಗ ನಿಮಗೆ ಇರುವಂತಹ ಅಡೆತಡೆಗಳನ್ನು ಸ್ವಲ್ಪ ಪರಿಹಾರ ಮಾಡ್ಕೋಬಹುದು. ವೃಶ್ಚಿಕ ರಾಶಿಗೆ ಸಂಬಂಧಪಡುವಂತಹ ವೃಶ್ಚಿಕ ರಾಶಿಯವರಿಗೆ ನಿಮಗೆ ವಿಶೇಷವಾಗಿ ಸ್ಥಾನಮಾನ ಅನ್ನುವಂಥದ್ದು ದಕ್ಕುವಂಥದ್ದು ಮತ್ತು ಸ್ವಂತದವರಿಂದನೇ ಮಾನಾಪಮಾನಗಳಾಗುವಂಥದ್ದು ಕೂಡ ಆಗ್ತಾ ಇದೆ. ಅಂದರೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ನಿಷ್ಠೆ ಅನ್ನುವಂಥದ್ದು ಇದ್ರೂ ಕೂಡ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ, ಯಾವ ಕ್ಷೇತ್ರದಲ್ಲಿ ಇದ್ದೀರೋ ಅಲ್ಲಿ ಸಹಪಾಠಿಗಳಿಂದನೂ ಆಗಿರ್ಬೋದು, ಮೇಲಧಿಕಾರಿಗಳಿಂದ ಆದರೂ ಆಗಿರ್ಬೋದು, ಸ್ವಲ್ಪ ಜಾಗೃತೆಯಿಂದ ಇರಿ ಅಂತಂಥದ್ದು ವೃಶ್ಚಿಕ ರಾಶಿಯವರಿಗೆ ಸಂಬಂಧಪಡುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.